ಹಾಯ್, ಹಲೋ, ನಮಸ್ಕಾರ ಮಾತೆರೆಗಲ. ಯಾನ್ ನಿಕಲ್ನ ಮೋಕೆದ ಪ್ರಭು. Welcome back. ಇದು ನಮ್ಮ ಸಿನಿ ಮ್ಯಾಜಿಕ್ ಗೈಸ್. ದಾದಾ ಪಂಡ ಇನ್ನು ಡಿಸೆಂಬರ್ 13 ಅಂತೆ. ಡಿಸೆಂಬರ್ 13 ದಾದ ಸ್ಪೆಷಲ್ ಪಂಡ ಇನ್ನು ದಸ್ಕತ್ ದಿನ ಫಿಲ್ಮ್ ರಿಲೀಸ್ ಆವೊಂದುಂಡು. ದಸ್ಕತ್ ಫಿಲ್ಮ್ ದಾದ ಮಲ್ಲ ಬಾರಿ ಒಂಜಿ ಟ್ರೈಲರ್ ಪೊದರ್ ಮಲ್ತಂಡು. ನಿರ್ಮಾಪಕರಾದಂತ ರಾಘವೇಂದ್ರ ಕುಡ್ಡ ಕುಡ್ಬ, ಅಂಚನೆ ನಿರ್ದೇಶಕರಾದಂತ ಅನೀಸ್ ಪೂಜಾರಿ ವೇಣೂರು ಮೊಕಲ ರಡ್ಡ್ ಜನತ ಬಾರಿ ಒಂಜಿ ಕಂಬೈನ್ಡ್ ಒಂಜಿ ಫಿಲ್ಮ್ ಬರೊಂದುಂಡು, ಅವು ದಸ್ಕತ್. ಸೊ ಒಂದೊಂಜಿ ಡಿಫ್ರೆಂಟ್ ಸ್ಟೈಲ್ ದ ಒಂಜಿ ಮಲ್ತದೇರು. ಆ ನೆಟ್ ಕಾಮಿಡಿ ಎಲ್ಲ ಜಾಸ್ತಿ ಇಜ್ಜಿ. ಅಂಚನೆ ನೆಟ್ ಒಂಜಿ ದಾದನ ಒಂಜಿ ಸ್ಪೆಷಲ್ ಕಂದದೇರು. ಅಣ್ಣ ಸ್ವೀಕೆನ್ಸ್ ದಿದ್ದು ಒಂಜಿ ಎಡ್ಡೆ ಫಿಲ್ಮ್ ಮಲ್ತದೇರಿಗೆ. ಸೊ ತೂಕ ಯಾನ್ಲ ತೂತುಜಿ, ಟ್ರೈಲರ್ ತೂಯಿನಿ. ಫಿಲ್ಮ್ ಇತ್ತೆ ತೂವೊಂದುಲ್ಲ, ಇನಿ ತೂಕ ಅಂದ್ ಬತ್ತೀನಿ. ಈ ಏರ್ ಮಾತ ತೂಪೇರು ಅಕಲ್ನಂಟ ಒಂಜಿ ರಿವ್ಯೂ ಕೇನಗ ಜನಕಲ ಒಂಜಿ ರಿವ್ಯೂ ಎಂಚ ಉಂಡು ಒಂಜಿ ಅವು ತೂದು ಬರ್ಕ. ಅಂಚನೆ ನಮ್ಮ ಒಂಜಿ ಕಂಪ್ಲೀಟ್ ಫಿಲ್ಮ್ ತೂದು ಕಂಪ್ಲೀಟ್ ಬ್ಲಾಗ್ ಮಲ್ಪ. ಸೊ ಗೈಸ್, ಬಲೆ ಪೊಯ್ ನಮ್ಮ.
ಏ ಗಿರಿಯ ಮಜಲ ಗಿರಿಯ ಮಕ್ಕ ನೇಜಿಗೊರ ಬರಡುಗೆ.
ಬರ್ಪಲಪ್ಪ ಬರ್ಪಲ್ ಅರ್ಧ ಸಾದಿಡುಲ್ಲಲು.
ನಮ್ಮದಾಲ ನಡಪುಜೆ ಮೂಲು ಆಜಂತ ಸುದ್ದಿ ನಮ್ಮ ಹೋಪನ ಕೊಡ್ಚಿ.
ಸಿನಿಮಾ ಇಂಚಂದು ಸುರು ಕೇಂಡೇರು, ಬಾರಿ ಸಸ್ಪೆನ್ಸ್ ಇತ್ತು. ತೂಯಿನೇರ್ದ ಬಕ್ಕಂತೂ ಪರಿಪೂರ್ಣ ಬಾರಿ ಖುಷಿ ಆತನು. ಈ ಸಿನಿಮಾ ಬಾರಿ ಪೊರ್ಲುಡು. ಜವಣೇರ್ನ ಟೀಮ್ ಬಾರಿ ಲಾಯ್ಕ್ ಆದ ನಡಪುಂಡು. ಖಂಡಿತವಾದ ಈ ಸಿನಿಮಾನು ಪರಿಪೂರ್ಣ ಜಿಲ್ಲೆದ ಸಹಕಾರೋಡು ಜನಕುಲ ಆಶೀರ್ವಾದ ಮಲ್ಪು ನೆನ್ಪುನ ಆತ್ಮವಿಶ್ವಾಸ ಉಂಡು. ದೇವಿರ ಅನುಗ್ರಹ ಮಲ್ಪಾಡು ಜವಣೆರೆ. ಶೋಕಾತ್ ಪೂರ ವಿಷಯ.
ಮತ್ತೆ ಸೂಪರ್ ಆತು.
ವರ್ಕ್ ಎಡ್ಡೆ ಎಡ್ಡೆ ಬೆಂತಾರಂತ ತೋಜುಡು. ಆ ಕೃಷ್ಣ ಬಾಲಮಾರನ ಆಶೀರ್ವಾದಡು ನಾನೊಂಜಿ ಮಲ್ಲ ಮಲ್ಲ ಫಿಲ್ಮ್ ದೆಪ್ಪಿನ.
ಕನ್ನಡ ಪನ್ಪಿನ ದಾದ ಪನ್ಪರ ಅಕ್ಲೆಗ್?
ಅಗ್ಲೆಗೆ ಪನ್ಪುನ ನಲ್ಲ ಭವಿಷ್ಯತ್ತುಂಡು. ಈ ಸಿನಿಮಾಡು ಪ್ರತಿಯೊರು ಇಲ್ಲ ಕೆಲಸ ಮಾಡ್ತಿದ್ದಾರೆ, ಪ್ರತಿಯೊರು team.
Thank you sir. ಎಂಚ ಇತ್ತದ?
ಎಂಕ್ಲ ಫಿಲ್ಮ್ ಎಂಕುಲು ದಾದನ್ ಪನ್ಪುನ್ ಬಲ್ಲೆ.
ಮಲ್ಲೆ ಆಲ ಮಲ್ಲ ಇತ್ತು.
ಬಾರಿ ಶೋಕದ ಫಿಲ್ಮ್, ಬಾರಿ ಶೋಕದ ಫಿಲ್ಮ್. ಇಂಚ ಆಪುಂಡು ಬಂದು ಎನ್ನಿದಿಜ್ಜಾಂಡ್. ದಯಪಂಡ ಮಸ್ತ್ ಮಸ್ತ್ ಪಿಕ್ಚರ್ ಮಾತಾ ಬತ್ತಿನ ಮಾತ ತುಳು ಪಿಕ್ಚರ್ ಎಲ್ಲ ತೂವೊಂದು ಪೋಯಾನ್. ಇದು ಒಂಜಿ ಬೇತೆ ಲೆವೆಲ್ಗೆ ಮುಟ್ಟೋಡು. ದಯಪಂಡ ಅನೀಶ್ ಮಸ್ತ್ ಬಂಗ ಬೈದಿರ. ಆ ಟೀಮ್ ಎನ್ಮ ಜನತ ಟೀಮ್ ದಾದ ಉಂಡ ಅಪ್ಪು ಮಸ್ತ್ ಬಂಗ ಬೈದಿರ್. ನೆತ್ತೆ ಪಿರವಡು ಎಂಕ್ ಪನೋಡು ಬಂಡ ಮುರಣಿ ಬಸ್ ಸ್ಟ್ಯಾಂಡ್ ತೂದು ಎಂಕ್ ಕಣ್ಣೆಡ್ ನೀರು ಬತ್ತಿನ. ಪ್ರಮೋಷನ್ ಮಲ್ಪುನ ಆ ರೀತಿ ತೂದು ಐಕ್ ಹೋರ ಜನಕುಲು ಹೊರ ಬತ್ತು ತೂಲೆ, ದಯ ಮಲ್ತದು. ಪ್ಲೀಸ್ ಪ್ಲೀಸ್ ಪ್ಲೀಸ್, ಹೊರ ಬತ್ತು ತೂಲೆ. ಹೊರ ಬತ್ತು ತೂದು ಬೊಕ್ಕ ನಿಕ್ಲ ಅಭಿಪ್ರಾಯ ಅಂತಲ್ಲ.
ಆಕ್ಟಿಂಗ್ ಎಡ್ಡೆ ಆತನಿಗೆ ಮಾತೆನ್ನೆಲ್ಲ ಒಂಜಿ ಎಫರ್ಟ್ ಉಂಡಿಗೆ.
ಖಂಡಿತ.
Story different.
ಅಂದ್ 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 ತುಳುಡು ಇಂಚಿನ ಸ್ಟೋರಿ ಬೈದಿಜಿ. ಸೊ ಅದು ಮಾತೆರೆಗ್ಲ ಮನ್ಪುಂಡು. ದಯ ಮಲ್ತು ತೂಲೆ ಮಾತೆರ್ಲ. ಜವನರಿಗೆ ಸಪೋರ್ಟ್ ಮಲ್ಪು. ನಮ್ಮ ಇಲ್ಲದ ಜೋಕುಲು ಪಂದಿನ್ನಿಲೆ ನಮ್ಮ ಸಪೋರ್ಟ್ ಮನ್ಪುಗ ಮಾತೆರ್ಲ. Thank you, thank you.
ನಮ್ಮ ಮಧುರಾಜಣ್ಣ ಉಲ್ಲೇರ್ ಎಂಗ್ಲೊಟ್ಟಿಗು. ದಸ್ಕತ್ ಫಿಲ್ಮ್ ಎಂಚ?
ಪಿಕ್ಚರ್ ತುಯ್ಬೊಕ್ಕ ಪಿದೆ ಬಣ್ಣಗని ಮಾತೆರ್ಲ ಪಣೊಂದಿತ್ತೇರು. ಆ ಇಂಜಿನ ಸೀನ್ ಮಾರ, ಒಂಜೊಂದು ಸೀನ್ ರೋಮ ಸರ್ತಾ ಪಂಚಿತನ ಸೀನ್ ಅಂಚ ಇಂಚವನ್ನು ಖಂಡಿತ ಬದಲು ಒಂದು ಅಂದು. ಆ ಬೇತೆ ಮಾತ ಪಿಕ್ಚರ್ ತೂನ ನಂಗೆ ಪನೊಲ್ಲಿ ಅಪ್ಪ ಇಂಜಿನ ಮಾರ ಅಂದು ಬಾರಿ ಪೊರ್ಲಾತನ ಅಂಡ ಅವಿರ್ದಲ ಬೇತೆ ಒಂಜಿ ದಾತನ ಹೊರಡಿತ್ತು ಅಂಡ ಅವನಕ್ಕೆ ಸೂಕ್ತ.
ದೀಕ್ಷಿತ್ ನಮ್ಮ ನಿರೂಪಕ ಆದ ಮಸ್ತ್ ವೇದಿಕೆ ತೂತ ಅಂಡ ಮೆರ್ನ ಉಳ್ಳಾಡ ಒಂಜಿ ಈತ್ ಮಲ್ಲ ಆಕ್ಟಿಂಗ್ ಉಂಡು ಬಂದು ಇತ್ತೆ ಗೊತ್ತಾಯ್ನೆ. ಆದ ಆಕ್ಟಿಂಗ್ ಬಂದು ನಾವು ಬಾಕಿದ ಒಂದು ಪಿಕ್ಚರ್ ನಂಗೆ ವರ್ಣನೆ ಒಂದ್ರ ಸಾಧ್ಯ ಉಂಟು, ದಸ್ಕತನ ವರ್ಣನೆ ಒಂದ್ರ ಸಾಧ್ಯ ಇಜ್ಜಿ. ಒಂಜಂತೂ ಸತ್ಯ ದೀಕ್ಷಿತ್ ಅನ್ನ ನಮ್ಮ ತುಳು ಚಿತ್ರಾಂಗ ಏಪ ಮುಟ್ಟ ಒರಿಯೊಂಡು ತುಲೆ ಆತು ಮುಟ್ಟಲ ದಸ್ಕತ್ ಮಲ್ಪುನ ಚಿತ್ರ ಪುದರ್ ಈ ಚಿತ್ರ ಅಚರ ಮರವದು ಒರಿಯೊಂಡು. Thank you so much, thank you very much, thank you.
Naveen ಅಣ್ಣ, ಐನಿ ದಸ್ಕತ್ ತೂಯರ್ ಬತ್ತಿತ್ತೆ ಸರ್, ಎಂಚ ಮೂವಿ?
ಬಾರಿ ಸೂಪರ್ ಮೂವಿ. ಹನೀಶ್ನ ವರ್ಕ್ ಉಂಡದೆ ಹಿಂಗ್ ಬಾರಿ ಇಷ್ಟ ಆಂಡ್. ತುಳುಟು ಈ ನಮ್ನೊಂಜಿ ಕಂಟೆಂಟ್ ಕೊರ್ದು ಎಡ್ಡೆ ಮೂವಿ ಮಲ್ದಿರು. ಎವ್ರಿ ಒನ್ ಅಕ್ಲೊಂಜಿ ಬಾರಿ 100% ಕೊಡ್ತೀರಿ. ಬಾರಿ ಶೋಕ್ ಆತಂಡ್. ಆಕ್ಟರ್ಸ್ ನಕ್ಲ ಆವಡ್, ಈವನ್ ಕ್ಯಾಮರಾ ವರ್ಕ್ ಆವಡ್, ಲೊಕೇಶನ್ಸ್ ಬಾರಿ ಸೂಪರ್ ಉಂಡು. ಹಿಂಗ್ ಬಾರಿ ಇಷ್ಟ ಆಂಡ್ ಮೂವಿ. ಮಾತೆರ್ಲ ಬತ್ತದು ದಸ್ಕತ್ ಪಾಡ್ದು ಬೋಡು. All the very best team.
Next level, next level movie, awesome. Super, super.
ಚೆನ್ನಾಗಿದೆ. ಏನ್ ನಿಮ್ಗೆ ಇಷ್ಟ ಆಗಿದೆ ಅದರಲ್ಲಿ?
ಹೊಸ ಟ್ರೈ, ಹೊಸ ಟೀಮ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಮಸ್ತ್ ಶೋಕ್ ಆತ, ನ್ಯಾಚುರಲ್ ಆಯ್ತು. ಎಸ್ಪೆಷಲಿ ಡೈರೆಕ್ಷನ್ ಅನೀಶ್ ಅಣ್ಣನ ಭಾರಿ ಶೋಕ್ ಆತ. One of the best movie in Tulu.
ಒಂಜಿ ವೇವ್ ಬತ್ತಂಡು, ಅವೇ ದಸ್ಕತ್ ಪೂರ ಬತ್ತದ ತೂಲೆ.
ಇರೆಗ್ ದಾದ ಇಷ್ಟ ಏನಾಯ್ತು?
ಐಟ್ ನೈಜ ಆಕ್ಟಿಂಗ್, ಅವು ಆಕ್ಟಿಂಗ್ ಅತ್ತು, ಪ್ರೆಸೆಂಟೇಶನ್ ಆಸಮ್ ಅತ್ತಂಡು. ಮ್ಯೂಸಿಕ್ ಆದಿಪ್ಪಡು, ಎಂಟರ್ಟೈನ್ಮೆಂಟ್ ಏತ್ ಬೋಡು ಆತುಂಡು. ಕಂಟೆಂಟ್ ಆಸಮ್ ಉಂಡು. All the very best.
Thank you.
ಖುಷಿ ಅಂಡ್ ಎಂಗ್ ಯಾನ್ ಮಸ್ತ್ ಎಂಜಾಯ್ ಮಂತೆ. ಎಮೋಷನಲ್ ಉಂಡು, ಕಾಮಿಡಿ ಉಂಡು, ಮಾತ ಮಿಕ್ಸ್ ಆತುಂಡು. ಬೊಕ್ಕ ಏರ್ಲ ಮೈನ್ ಆಕ್ಟರ್ಸ್ ನ ಕ್ಲಿಪ್ ಅಂದೆ, ಜೂನಿಯರ್ ಆರ್ಟಿಸ್ಟ್ ನಕುಲಕ ಮಾತ ಮಂತದ್ದು ಬಾರಿ ಎಡ್ಡೆ ಮಂದಿರ. Okay, thank you.
ಇರೆಗ್ ದಾದ ಇಷ್ಟ ಏನಾಯ್ತು?
ಹಾ?
ಇರೆಗ್ ದಾದ?
ಎಂಕ್ ಆಕ್ಟಿಂಗ್ ಮಸ್ತ್ ಇಷ್ಟ ಉಂಡು. ಶೇಖರ ಬೊಕ್ಕ ಹೀಚು ಅಕುಲ್ ಮಾತ ಮಸ್ತ್ ಇಷ್ಟ.
Thank you.
Thank you.
Sir, ಬನ್ನಿ ಸರ್, ದಸ್ಕತ್ ಎಂಚ ಇತ್ತು?
ದಸ್ಕತ್ ತುಳು ಸಿನಿಮಾ ರಂಗಡ್ ಒಂಜಿ ಹೊಸ ದಾಖಲೆ ಪಂಡ ತಪ್ಪ ಒಂದು ಬ್ರಿಲಿಯಂಟ್ ಆದ್ ಮಂತಿರು. ಬೊಕ್ಕ ಒಂಜಿ ಮಲಯಾಳಂ ಫಿಲ್ಮ್ ತೂಪುನ ಆ ಒಂಜಿ ಫೀಲ್ ನಿಕ್ಲೆಗ್ ತಿಕ್ಕುಂಡು. ತುಳುಟು ಈ ಲೆವೆಲ್ ದ ಫಿಲ್ಮ್ ಫಸ್ಟ್ ಟೈಮ್ ಬತ್ತಂದು ಧೈರ್ಯ ಪನೊಲಿ. ಬಾರಿ ಶೋಕ್ ಇತ್ತು.
ಇರೆಗ್ ದಾದ ಇಷ್ಟ ಏನಾಯ್ತು?
ಎಂಕ ಇಡೀ ಸಿನಿಮಾನೇ ಇಷ್ಟ ಅಂಡ ಐಟ್ ದಾದ ಇಷ್ಟ ಅಂಡ್ ಕೇನೋಡು ಹೆಜ್ಜಿ. ಪ್ರತಿಯೊಂಜಿಲ ಫ್ರೇಮ್ ಆದಿಪ್ಪು ಆತನ ಐಟಿಪ್ಪು ಒಂಜಿ ಆಕ್ಟಿಂಗ್ ಆದಿಪ್ಪು, ಪೂರಲ ಬ್ರಿಲಿಯಂಟ್.
ಆಡಿಯನ್ಸ್ ದಾದ ಪನ್ಪರ್?
ಆಡಿಯನ್ಸ್ ಬಲೆ ಬಲೆ ಬೇಗ ದಸ್ಕತ್ ತೂಲೆ, ಗೆಂದಾಲೆ ದಸ್ಕತ್.
Thank you sir. ಇರೆಗ್ ದಸ್ಕತ್ ಹೋಯ್ತು, ದಾದ ಇಷ್ಟ ಆಯ್ತು?
ಮಸ್ತ್ ಇಷ್ಟ ಅಂದ್ರೆ ಪ್ರತಿ ಒಂಜಿ ಕ್ಯಾರೆಕ್ಟರ್ ಮಸ್ತ್ ಇಷ್ಟ ಅಂದ್ರೆ, ಎಸ್ಪೆಷಲಿ ಅನಿಶ್ನ ಸ್ಕ್ರೀನ್ ಪ್ಲೇ ಮಸ್ತ್ ಎಡ್ಡೆ ಅಂದ್ರೆ, ಬೊಕ್ಕ ಬಿಜಿಎಂ ಲಂಚನೆ, ಸಾಂಗ್ಸ್, ಬೊಕ್ಕ ಮ್ಯೂಸಿಕ್, ಬ್ಯೂಟಿಫುಲ್ ಮ್ಯೂಸಿಕ್, ಬೊಕ್ಕ ಲೊಕೇಶನ್ ಅದಿಪ್ಪು. ಪ್ರತಿ ಒಂಜಿ ಲೊಕೇಶನ್ ಮಸ್ತ್ ಬ್ಯೂಟಿಫುಲ್ ಆದ ಇದ್ದಾರೆ. ಬೊಕ್ಕ ಕೆಲವು ಆರ್ಟಿಸ್ಟ್ ನಕುಲ್ಲೇರು, ನಾನ್ ಆರ್ಟಿಸ್ಟ್ ನಕುಲ್ಲೇರು, ಊಲ ಗೊತ್ತಾಪುಜಿ. ಮಸ್ತ್ ಕ್ಲಿಯರ್ ಆದ, ನೀಟ್ ಆದ ಅಕ್ಲ ಒಂಜಿ ಕ್ಯಾರೆಕ್ಟರ್, ಪ್ರತಿ ಒಂಜಿ ವ್ಯಾಲ್ಯೂಬಲ್ ಕ್ಯಾರೆಕ್ಟರ್, ಪ್ರತಿ ಒಂಜಿ ಕ್ಯಾರೆಕ್ಟರ್ ಅಕ್ಲು ವ್ಯಾಲ್ಯೂ ಕೊಡ್ತಾರೆ. ಪ್ರತಿ ಒಂಜಿ ಆ ಕ್ಯಾರೆಕ್ಟರ್ ನಿಭಾಯಿಸದೇರು. ಈ ದೀಕ್ಷಿತ್ ಲೀಡ್ ಕ್ಯಾರೆಕ್ಟರ್ ಮಂದಿರ ಅಲ್ಲ ಬ್ಯೂಟಿಫುಲ್ ಆದ್ ಮಲ್ದೇರು. ಅಂಚನೆ ಮಿಥುನ್ ಆದಿಪ್ಪು ಅತ್ತ ವಿಎನ್ ಕ್ಯಾರೆಕ್ಟರ್ ಮಂದಾಕ್ಲು ಪ್ರತಿ ವರಿಲ ಒಂಜಿ ಎಡ್ಡೆ, ಪ್ರತಿ ಒಂಜಿ ಫ್ಯಾಮಿಲಿ ಸಮೇತರಾದ ಬರ್ತದೆ. ಒಂಜಿ ತೂಪುನಂಚಿ ತಂದು ಎಡ್ಡೆ ಮೂವಿ. ಪ್ರತಿ ವರಿನ ಹಾರ್ಟ್ ಇಲ್ಲ ಈ ಒಂಜಿ ದಸ್ಕತ್ ಫಿಲ್ಮ್ ದಸ್ಕತ್ ಒತ್ತೊಂದು ಪಂಡ್ರೆ ಮಸ್ತ್ ಪೆರ್ಮೆ ಆಪುಂಡು.
Thank you.
ತುಳುನಾಡುದು ಒಂಜಿ ಹೊಸ ಒಂಜಿ ಎಡ್ಡೆ ಒಂಜಿ ವೈಬ್ ಕ್ರಿಯೇಟ್ ಆನಿನಿ. ಹೂವೇ ಲ್ಯಾಂಗ್ವೇಜ್ ಕಮ್ಮಿಜ್ಜೆ ಬಂದು ನಮ್ಮ ದಸ್ಕತ್ ಪಿಕ್ಚರ್ ಮಲ್ತು ತೂಪದೇರು. ನಾನು entire team all the best ಪನ್ಪೆ. ಎಂಕಂದು ಒಂದೊಂಜಿ ಪಿಕ್ಚರ್ ಮಲಯಾಳಂ ಪಿಕ್ಚರ್ ನಂಚ ಸ್ಕ್ರೀನ್ ಪ್ಲೇ ಅಂತೂ ವೆರಿ ಗುಡ್, ಕೆಮರಾ ವರ್ಕ್ ಪನ್ಪಿನ ಬಿಡಿಸಿ, ಆಕ್ಟರ್ ನಕುಲಂತೂ ಸೂಪರ್. ಬೇರೆ ಹೊಸ ಆಕ್ಟರ್ ಅಂತ ಗೊತ್ತಾಪುಜಿ, ಕೊಂಚ ನಾಲೆಜ್ ಅಂತ ಗೊತ್ತಾಯ್ತು. ನಾನೊಂಜಿ ಕಲಾವಿದೆ ಅದು ಪನ್ಪೆ, ಇಂಚಿನ ಮೂವಿ ಬರೋಡು, ನಿಖಿಲ್ ಪೂರ ಬದ ತೂವೋಡು. ತೂಜಿಂಡ ನಿಖಿಲ್ ಒಂಜಿ ಮಲ್ಲ ಪಿಕ್ಚರ್ ಮಿಸ್ ಮಲ್ದಿನ ಅಂಚಾಪುಡು. ದಯಮಲ್ದು ತೂಲೆ, ಸಪೋರ್ಟ್ ಮಲ್ಪುಲೆ. ತಿಮ್ಮಣ್ಣಂದು ಸೂಪರ್, ತಿಮ್ಮಣ್ಣನ ರೋಲ್ ಅಂತ ಉಂಟದು. ನಾನು ಮಸ್ತ್ ಎಂಜಾಯ್ ಮಾಡ್ತೆ. ಆ ರೀತಿಯಲ್ಲ ಕಾಮಿಡಿ ಅಪ್ಪಲ್ಲ. ನಮ್ಮ ಮಸ್ತ್ ಎಡ್ಡೆ ಫ್ರೆಂಡ್ ಅದು, ಇಡೀ ಟೀಮೇ ನಮ್ಮ ಫ್ರೆಂಡ್. ಡೈರೆಕ್ಟರ್ ಡಿಪಾರ್ಟ್ಮೆಂಟ್ ಅಂತೂ ಭಾರಿ ಶೋಕ್ ಮಾಡ್ತಿದ್ದಾರೆ. ಆಲ್ the best, ಪೂರ ಬಲ್ಲಿ ತೂಲೆ. Thank you.
ಇನ್ನು ಎಂಗ್ಲಡ್ ರೂಪೇಶ್ ಸರ್. ಸರ್ ಬಲ್ಲೆ ಸರ್, ಎಂತ ಆಯ್ತು?
ಡೆಫಿನೆಟ್ಲಿ ಮಸ್ತ್ ಮಂಡೆ. ನಾನು ಮೂಲ ಪನ್ಪುಂದಾದ ಪನಂದಾನ ತುಳು ಸಿನಿಮಾ ರಂಗಡು ಹೊಸತಾವಡು ಹೊಸತಾವಡು ನಮ್ಮ ಪನೊಂದೇ ಪುನತ್ ಹೊಸತಾನಗ ಅಣ್ಣ ಒಡ್ಡು ಅಡ್ಡ ದೂರ ಬರ್ಪುನಿ ಬಲೆ ಬಲೆ. ಹೊಸತನದ ಪ್ರಯತ್ನ ಆನಾಗ I ನಿಕ್ ತೂದು ಸಪೋರ್ಟ್ ಮಾಡ್ತಾರನ್ನ ನನಾದ ಹೊಸತನ ಅವನು. ಸೊ ಹೊಸತನ ಆನಾಗ ನಿಕ್ ಸಪೋರ್ಟ್ ಮಾಡ್ತಾನ ಮಾತ್ರ ಹೊಸತನದ cinema. And Anish and team hats off. ದಾಕ್ ಪಂಡ ಒಂಜಿ ಬ್ರೇವ್ ಅಟೆಂಪ್ಟ್ ಐದು ಒಟ್ಟುಗು ಆ ಬ್ರೇವ್ ಅಟೆಂಪ್ಟ್ ಸಕ್ಸಸ್ಫುಲ್ ಆದ್ ಸ್ಯಾಟಿಸ್ಫೈ ಮಲ್ಪುನು. ತುಳು ಸಿನಿಮಾ ರಂಗ ಡೆಫಿನೆಟ್ಲಿ ಇಂಚಿನ ಪ್ರಯತ್ನ ಆವಡು. ಸೊ ಎಂಕ್ಲೆಗ್ಲ ಧೈರ್ಯ ಆಪುಂಡು ಅದಲ್ಲ ಮನ್ಪುಲಿ ಹೊಸತನ ಎಡ್ ಆವಡು. ಅಂಡ್ ಪ್ಲೀಸ್ ಸಪೋರ್ಟ್ ಮಲ್ಪುಲೆ ದಸ್ಕತ್ ಟೀಮ್.
ಈರೆಗ್ ಫಿಲ್ಮ್ ದಾದ ಇಷ್ಟ ಆಯ್ತು?
ಎಂಕ್ ಓವರ್ ಆಲ್ ಮೇಕಿಂಗ್ ಇಷ್ಟ. ಮೇಕಿಂಗ್ ಬಂಡ ಒಂಜಿ ಹೊಸ ವಿಷಯನ, ಹೊಸ ವಿಷಯ ಅತ್ತಲ್ಲ ಪಣ, ಓ ಒಂಜಿ ಗ್ರಾಮಡ್ ಆಯ್ನಂಚಿನ ವಿಷಯ ಅದು ಪಣ ಏನು ಹೊಸ ರೀತಿಡ್ ಪನೊಂದುಲ್ಲೆರ್. ಅಂಡ್ ತುಳು ಸಿನಿಮಾ ರಂಗಗೆ ಇಂಚಿನ ಅಪ್ರೋಚ್ ಬಾರಿ ಕಮ್ಮಿ ಅಂತ ಪನೊಲಿ. ಸೊ ಅವು ಇಷ್ಟ ಅಂದ್ರೆ ಅಂಡ್ ಎಸ್ಪೆಷಲಿ ಒಂಜಿ ಸೀನ್ ಅಂತ ಪಂಡ ಆರ್ಟಿಕಲ್ ಅಂಜಿ ಬಲ್ದ ಒಬ್ಬನ ಸೀನ್ ಉಂಟು, ಅದು ಬಾರಿ ಖುಷಿ ಎಂಕ್ ಎಡಾವಡು.
ಹಾಯ್ ಪ್ರಭು ಅಂಡ್ ನಿಗ್ಲ ಟೀಮ್ ದಗ್ಲೇಗ YouTube channel, so YouTube channel ನಮ್ಮ ಸಿನೆ ಮ್ಯಾಜಿಕ್ welcome.
ನಮ್ಮ ಸಿನಿಮಾ.
ಎನಪುದಲ್ ವಿಜಯ್ ದೇವ್ ಪ್ರಸಾದ್. ಯಾನ್ ನಿಜವಾದ ಇಂಚಿ ದಾಯ ಬಾಯ್ದ ಬಂಡ ದೀಕ್ಷಿತ್ ಪೂಜಾರಿ, ಎಂಕ್ಲ ಮೂಕಾಂಬಿಕ ಚೆನ್ನೈ ಸೆಟ್ ಇತ್ತಿನ ಹುಡುಗೆ ಬಾರಿ ಬಂಗವತ್ತು ಈ ಲೆವೆಲ್ ಬೈದೆ, ಬಾರಿ ಪೊಲ್ಲಗಂದ ಆಕ್ಟಿಂಗ್ ಮಲ್ದೇರು. ಆತ ಎತ್ತಂದೆ ಇಡೀ ಮೂವಿಡ್ ಮಾತ್ ಆಕ್ಟರ್ಸ್ ನಕುಲ್ಲ ನ್ಯಾಚುರಲ್ ಆದ್ ಒಂಜಿ ಇಲ್ಲಡ್ ನಮ್ಮ ರಿಯಲ್ ಲೈಫ್ ಎಂಚ ಒಂದು ಅಂಚ ನಮ್ಮ ಒಂಜಿ ಪೊರ್ಲಕಂದ ಒಂಜಿ ಇಮ್ಯಾಜಿನೇಷನ್ ಬೋತ. ಸೊ ಆತ ಎತ್ತಂದೆ ಅನೀಶ್ ನ ಡೈರೆಕ್ಷನ್ ಆಸಮ್. ಅರ್ನ ಬಗ್ಗೆ ಮಾತಾಡಿದ್ರೆ ಗೊತ್ತುಂಟು. ಪ್ರೊಡ್ಯೂಸರ್ thanks Arjun ನಕ್ಲ ದಾಪನ ಪಿಕ್ಚರ್ ಓಡೋಣ ಎಡ್ಡ ಕಾಸು ಪಾಡ್ನ ಮಾತ್ರ ಆಪುನು. ಅಪಗ ದಯಮಾಲ್ತದ್ದು ಮಾತೆಲ್ಲ ಫಸ್ಟ್ the ಒಂಜಿ ವಾರದ ಕಾಸು ಮ್ಯಾಟರ್ ಆಪುನು ಪ್ರೊಡ್ಯೂಸರ್. ಮಾತೆಲ್ಲ ಪಿಕ್ಚರ್ ಬಲೆ. ತುಳು ಇಂಡಸ್ಟ್ರಿ ಖಾಲಿ ತುಳುವೇರು ಮಾತ್ರ ತೀಯರ ಬಲ್ಲಿ, ಬೇತ ಭಾಷೆದ ಕುಲ್ಲ ತೂವೋಡು. ಅಂಚಿನ ಒಂಜಿ ಕಂಟೆಂಟ್ ಒಂದು. ಸೊ ದಯಮಾಲ್ತದ್ದು ಬಲೆ ನಿಕ್ಲನ ಚಾನಲ್ ಅಂಚಿನ ದಸ್ಕತ್ ಮೂವಿಗೆ ಬರ್ತದ ಒಂಜಿ ಸಿಗ್ನೇಚರ್ ಬಾರ್ಲೆ. ಬೆಸ್ಟ್ ವಿಷರ್ ಎಂಗ್ಲ.
ಪನ್ನೊಂದು ಗೊತ್ತಾಪುಜಿ. ಮಸ್ತ್ ತುಳು ಫಿಲ್ಮ್ ಬರ್ಪುಂಡು, ಎಡ್ಡೆ ಎಡ್ಡೆ ಫಿಲ್ಮ್ ಬರ್ಪುಂಡು. ಒಂದು ಚರಿತ್ರೆ ನಿರ್ಮಾಣ ಮಲ್ತಿನಂಚಿನ ಫಿಲ್ಮ್ ಒಂದು.
ದಯಪಂಡ ಪ್ರತಿ ಒಂಜಿಲ ನ್ಯಾಚುರಲ್ ಇರ್ನ ಮಲಯಾಳ ಫಿಲ್ಮ್ ಲೆಕ್ಕನೆ ಪ್ರತಿ ಒಂಜಿ ರಂಗಭೂಮಿ ಕಲಾವಿದರಾಡು, ಸಿನಿಮಾ ರಂಗದ ಕಲಾವಿದರಾಡು, ಮಾತ ತುಳು ರಂಗಭೂಮಿದವಡು ಮಾತ ಅಭಿಮಾನಿಗಳು ಈ ಫಿಲ್ಮ್ ತೂದು ಒಂದೇನು ಗೆಂದವಡು ಆತೆ ಗೆಂದನ್ ಬಂದನ್ನ ಮಾತ್ರ ಈ ಫಿಲ್ಮ್ the ನಿರ್ಮಾಪಕರು ಕೂಡ ಒಂಜಿ ಫಿಲ್ಮ್ ಮಲ್ಪುನಂಚಿನ ಒಂಜಿ ಅವಕಾಶ ಆಪುಂಡು. ದಯಮಲ್ತದ ತೂವಡ ಈ ತುಳು ಫಿಲ್ಮ್ ನಟು ಮಾತಾಡಲ್ಲ ಕಲಾ ತುಳು ರಂಗಭೂಮಿದ ಕಲಾವಿದ ಪ್ರತಿ ತುಳು.
ಆಡಿಯನ್ಸ್ ದಾದ ಬಂತಾರೆ?
ಆಡಿಯನ್ಸ್ ಏರಿಗೆ?
ಆಡಿಯನ್ಸ್.
ಅವೇ ಆಡಿಯನ್ಸ್ ದಯಮಲ್ತದ ತೂಲೆ, ಫಿಲ್ಮ್ ತೂಲೆ, ತೂದು ಗೆದ್ದಾರೆ ಗೆಂದವಾಡ ಫಿಲ್ಮ್ ತುಳು ಗೆಂದನ್ ಬಂದ ಕೂಡ ಒಂಜಿ ಫಿಲ್ಮ್ ಮಲ್ಪುನಂಚಿನ ಅವಕಾಶ ಬರ್ಪುಂಡು ಮಲ್ಪುನಕ್ಲೆಗ್ ನಿರ್ಮಾಪಕರಿಗೆ.
Thank you, thank you sir.
Daskat ಪಂಡ ಸಿಗ್ನೇಚರ್ ಅಂದ ಒಂಜಿ ಟೈಟಲ್ ತುಳು ಚಿತ್ರನ ಒಂಥರ ಮಿತ್ತು ಕನಪುನಂಚಿತ್ನ ಉಂಡು ಫಿಲಮ್ ಮಾತ್ರ. ಫಿಲಮ್ ಸಿನಿಮಾಟೋಗ್ರಫಿ, ಡೈರೆಕ್ಷನ್ ಮಾತೆಲ್ಲ ಅಲ್ಟಿಮೇಟ್ ಉಂಡು. ಆಕ್ಟರ್ಸ್ ಕೂಡ ದೀಕ್ಷಿತ್ ಅಣ್ಣರು ಮತ್ತೆ ಆಕ್ಟ್ ಮಾಡ್ತಿದ್ದಾರೆ, ಅಲ್ಟಿಮೇಟ್ ಅದೊಂದು ಫಿಲಮ್. ನಿಖಿಲ ಬತ್ತು ಥಿಯೇಟರ್ ತೂಲೆ. ಮಾತ್ರ ಈ ಫಿಲಮ್ ಮಾತ್ರ ತುಳು ಚಿತ್ರರಂಗನ ನೆಕ್ಸ್ಟ್ ಲೆವೆಲ್ ಕನ ಪೋಪುಂಡು. All the best.
ಎಂಚ ಏನಂದು ಪನ್ಪಿನಿ ಪಂಡ ಒಂದು ನಮ್ಮ ಟೀಮ್ the cinema ಅಂದ್ ಪನ್ಪಿನತ್ತು ಒಂದು ಎಂಕೆ ತೂದು ಗೂಸ್ಬಂಪ್ಸ್ ಬೈದಾರೆ. ಪಂಡ ಪ್ರತಿ ಒಂಜಿ ಆ 2 ಅವರ್ಸ್ ಎಂಚ ಪೋಣದು ಗೊತ್ತಿದೆ. ಪಂಡ ಪ್ರತಿಯೊಂದು ಆಸ್ಪೆಕ್ಟ್ ಇಲ್ಲ. ಪಂಡ ಡೈರೆಕ್ಷನ್ ಇಪ್ಪಡು, ಆಕ್ಟಿಂಗ್ ಇಪ್ಪಡು, ಮ್ಯೂಸಿಕ್ ಇಪ್ಪಡು, ಕ್ಯಾಮರಾ ವರ್ಕ್ ಇಪ್ಪಡು, ಎಡಿಟಿಂಗ್ ಇಪ್ಪಡು, ಪಂಡ ಪಂಡೆ ಸಾಧಿಸಿ ಪಂಡ ಪ್ರತಿ ಒಂಜಿ ಆಸ್ಪೆಕ್ಟ್ ಇಲ್ಲ ಆತು 100% ಬರ್ತಾರೆ. ಆ ಆ ಟೀಮ್ the hard work ಉಂಡತ್ತೆ ನೆಟ್ ಗೊತ್ತಾಗುಂಡು. ಒಂದು ಪ್ರತಿಯೊಂದು ಸೆಕೆಂಡ್ ಫ್ರೇಮ್ ಒಳ್ಳೆ ಗೊತ್ತಾಗುಂಡು. ಸೊ ವೆರಿ ಹ್ಯಾಪಿ. ಮಾತಿರ್ಲ ರೆಸ್ಪಾನ್ಸ್ ಮಸ್ತ್ ಎಡ್ಡೆ ಬರೋದುಂಡು. ಸೊ ಇತ್ತೆ ಪ್ರತಿ ಊರೆಲ್ಲ ಆಡಿಯನ್ಸ್ ಲ, ನಮ್ಮ ತುಳುನಾಡಿನ ಪ್ರತಿಯೊಂದು ಆಡಿಯನ್ಸ್ ಲ ಬತ್ತ ಸಿನಿಮಾ ಬತ್ತ ತೋಡು. ಈ ಸಿನಿಮಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಲ್ತಂಡ 100% ಏರ್ಲ ಇಷ್ಟ ಆಯ್ತು ಅಂತ ಪಂಟ ಚಾನ್ಸ್ ಇಜ್ಜಿ ಯಾವ ಮಾತ್ರ ಪಕ್ಕ.
Thank you. So ಇನ್ನು ಹೆಂಗ್ ದಸ್ಕತ್ ಫಿಲ್ಮ್ ನಿರ್ಮಾಪಕರು ರಾಘವೇಂದ್ರ ಕೊಟ್ಟವರು ಸರ್, ಪನ್ಲೆ ಸರ್, ಎಂಚ ಐತನ್ ಫಿಲ್ಮ್?
ಫಿಲ್ಮ್ ಯಾನ್ ದುಂಬೆ ತೂದಿತ್ತೆ. ಇದು ನಿಖಲ್ ಪಣ್ಣೋಡು ಫಿಲ್ಮ್ ಎಂಚ ಇತ್ತಂಡು ಫಂಡ್ ಎಂಚ ಇತ್ತಂಡಿ?
ಸೂಪರ್ ಇತ್ತಂಡು.
Thank you, thank you. So ಜನಕ್ಕಳ ಖುಷಿ ಯಾವೊಂದುಂಡು. ನನ್ನೆಲ್ಲ ಒಂಜಿ ಎಲ್ಲೆ ಆನಾಗ ನಮಕ್ ನಲ್ಲ ಒಂಜಿ ಕರೆಕ್ಟ್ ರಿವ್ಯೂ ತಿಕ್ಕೊಂಡು ಎನ್ನ ಲೆಕ್ಕ ನಮ್ಮ ವಿ ಅವಡನ್ನೇ ಸಿನ್ಸಿಯರ್ ವರ್ಕ್. ಸೊ ಜನಕ್ಕಳು ಮಾತ್ರ ನಮ್ಮ ತುಳುನಾಡಿದ ಜನಕ್ಕಳು ನಮಕ್ ಗೆಂದಾದ ಕೊರ್ಪೇರು ಪಂಡ ನಮಕ್ ಫುಲ್ ಕಾನ್ಫಿಡೆನ್ಸ್ ಉಂಟು. ನಿಖಲ್ ಮೀಡಿಯಾದ ಕಣ್ಣೆಲ್ಲ ಫುಲ್ ಸಪೋರ್ಟ್ ಕೇಳೊಂದಿಲ್ಲ, ಸಪೋರ್ಟ್ ಮಾಡ್ತಾರೆ.
ಸರ್, ಟೋಟಲ್ ಇದು ಒಂದು ದಸ್ಕತ್ ಫಿಲ್ಮ್ the premiere ದಿದ್ದಿದ್ದಾರೆ. ಅವು ಪ್ರೀಮಿಯರ್ the ಅಂದ್ರೆ ಈತ್ ಆಡಿಯನ್ಸ್ ಫುಲ್ ಆಗ್ತದೆ. ಫಸ್ಟ್ ಫಸ್ಟ್ ಆಡಿಯನ್ಸ್ ಫುಲ್ ಆಗ್ತದೆ ದಾದ ಪನ್ಪರ್?
ನಮ್ಮ ಪ್ರೀಮಿಯರ್ ದೀವಡ ಇಜ್ಜಿ ಪಂಡ್ ಮಸ್ತ್ ಥಿಂಕ್ ಮಲ್ತೊಂದಿತ್ತ. ಅಪಗ ನಮ್ಮ ಒಂಜಿ ಜನರಲ್ ರಶಸ್ ಏಪ ರಿಲೀಸ್ ಆವೊಂದುಂಡು, ಥಿಯೇಟರ್ ಏಪ ಏಪ ಬರ್ಪುಂಡು ಪಂಡ್ ಜನಕ್ಲು ಕೇನ್ನಾಗ ನಮ್ಮ ಒಂಜಿ ಎನ್ನಿಯ ಈ ಸತಿ ಪ್ರೀಮಿಯರ್ ಮಲ್ಪ, ಪ್ರೀಮಿಯರ್ ಮಲ್ತಂಡ ನಮ್ಮನೆ ಜನ ಬರ್ಪುಂಡು. ಐತ ರಿವ್ಯೂಸ್ ಉಂತೆ ನಮಕ್ ಫೇವರ್ ಆದೇ ಉಪ್ಪುಂಡು. ಅಂಚೆ ಜನರಲ್ ಪಬ್ಲಿಕ್ the review ತೂವೋಡು ಪಂಡೆ ನಮ್ಮ ಪ್ರೀಮಿಯರ್ ಮಲ್ಪಂದೆ ಈ ಇನಿತ ರೇಟ್ ಅಂಡಲ್ಲ ಮಾತಾ ಸ್ವಂತ ಆದ ಬುಕ್ ಮಲ್ತು ಬತ್ತಿನ ಜನಕ್ಲಿತ್ತಿನ. ಸೊ ನಮಕೊಂಜಿ ಅಕಣ್ಣ ಇಂಡಿವಿಜುವಲ್ ಮೆಕ್ಕಲ್ನ ಜನಕ್ಕಲ್ನೇ ಒಂಜಿ ರಿವ್ಯೂ ತಿಕ್ಕೋಡು ಪಂಡ ನಮ್ಮ ಪ್ರೀಮಿಯರ್ ಮಲ್ತಿತ್ತೀಚ. ಅಂಚ ಎಡ್ಡೆ ಬೈದಂಡಿ ಇತ್ತು ಮುಟ್ಟ ನನ್ನ ಒಂದು ನನ್ನ ದೇವರೊಂಜಿ ಆಶೀರ್ವಾದ ಮಲ್ತ್ ಹಿಟ್ಟು ಮಲ್ಕೊಡು.
Okay, thank you. Film ಎಂಚ?
ದಸ್ಕತ್ ಬಾರಿ ಪೊರ್ಲುದ ದಸ್ಕತ್ ಮೊಡಿತಿರ್ದೆ ಬನ್ನಗ ಐನಾತ್ ಬೇಗ ಮಾತೆರ್ಲ ಈ ದಸ್ಕತ್ನ್ ಪಾಡ್ರೆ ಬರ್ಕ. ನಮ್ಮ ಕೈತಲ್ ಅಲ್ಪ ಪದ ಥಿಯೇಟರ್ ಉಂಡು. ಐನಾತ್ ಬೇಗ ಒಂಜಿ ದಸ್ಕತ್ ಪಾಡ್ರೆ ಬರ್ಕ. ಅವತ್ತಂದೆ ತುಳುಟ್ ಒಂಜಿ ಹಿಸ್ಟ್ರಿ ಕ್ರಿಯೇಟ್ ಮಲ್ಪುನ ಅಂಚಿತ್ತಿನ ಮೂವಿ ಬಾರಿ ಜಡ್ಡ ಅಂದ ಬಾರಿ ಒಂಜಿ ಪೊರ್ಲಾತಿನ ಮೂವಿ. ಮಾತೆರ್ಲ ಐನಾತ್ ಫ್ಯಾಮಿಲಿ ಸಮೇತ ಕಾಲೇಜ್ ರೀತಿನ ಫ್ರೆಂಡ್ಸ್ ಮಾತೆರ್ಲ ಪಲ್ಲೆ ಮೂವಿ ತೂವರೆ ಬರ್ಕ. ಅವತ್ತಂದೆ ನಮ್ಮ ಕ್ಯಾಮರಾ ವರ್ಕ್ ಬರೋದು ಬಾರಿ ಪೊರ್ಲಾತಿನ ಕ್ಯಾಮರಾ ವರ್ಕ್. ಇಡೀ ಪಿಕ್ಚರ್ ನಮ್ಮ ಒಲ್ಪಲ ಬಾಕಿದಾರೆ ಬರಿತಾರೆ ಫ್ರೆಂಡ್ಸ್ ನಗ್ಲ ಪಾತೆರ್ಗ ಅಂಚವರ ಫೀಲ್ ಆಪುಜಿ. ಅವೇನೇ ತೂದು ಚೂರು ಅಂಚಿಂಚಿ ತತ್ತಂದಾಡ ನಮಕ್ ಐತೊಂಜಿ ವೇ ತಪ್ಪುಂಡು. ಅನಾಥ್ ಬೇಗ ಮಾತೆರ್ಲ ಬರ್ತದೆ ಪಿಕ್ಚರ್ನ ಗೆಂದಾಗ. Thank you.
ನಮ್ಮ ಆಡಿಯನ್ಸ್ ಪನ್ಪರ್?
ಆಡಿಯನ್ಸ್ ದಾಲಜ್ಜಿ, ನಿಕ್ಲೆಗ್ ಕೆಬಿಕ್ ದಸ್ಕತ್ ಬಂದ ಪಿಕ್ಚರ್ the ಪುದರ್ ಕೇನಂದಾಂಡ ಐನಾಥ್ ಬೇಗ ಕೈತಲ್ ಒಂದು ಥಿಯೇಟರ್ ಬರ್ತದೆ, ಪಿಕ್ಚರ್ ತೂದು ಪಿಕ್ಚರ್ ಗೆಂದಾಗ ಬಂತು ಆತಿ.
Thank you. Dhaskath film ಎಂಚ ಐತಿ?
ಎಸ್, ದಸ್ಕತ್ ಪನ್ಪುನವು ಒಂಜಿ ಆಲ್ರೆಡಿ ನಮ್ಮ ಪನೊಂದಿತ್ತ ತುಳು ಇಂಡಸ್ಟ್ರಿ ದಸ್ಕತ್ ಪಾಡು, ತುಳು ನಾಡಿಗೆ ಒಂಜಿ ದಸ್ಕತ್ ಪಾಡು. ಆ ಪಾತ್ರೆಗೆ ಮೋಸ ಇಜ್ಜಿ. ದಯಪಂಡ ಅನೀಶನ ಡೈರೆಕ್ಷನ್ ಆದಿಪ್ಪೊಡು, ಕ್ಯಾಮರಾ ವರ್ಕ್ ಆದಿಪ್ಪೊಡು, ಮ್ಯೂಸಿಕ್ ಆದಿಪ್ಪೊಡು, ಮಾತಲ ಮತ್ತು ಶೋಕಾದ ಬೈದನು. ಆ ದಸ್ಕತ್ತದ ಗಮ್ಮತ್ತು ದಾತನ್ ತೋಟ ನಿಕ್ಲು ಮಾತೆರ್ಲ ಆಯ್ನಾತ್ ಬೇಗ ಥಿಯೇಟರ್ ಬಲೆ ದಸ್ಕತ್ ಫಿಲ್ಮ್ ತೂಲೆ. ನಿಕ್ಲ ಮೋಕೆದ ದಸ್ಕತ್ತನ ಪಾಡ್ದು ಏನಂದ್ರೆ ಆಲ್ the best Daskat.
Film ಎಂಚ ಆತಂದಿರ ದಸ್ಕತ್?
ಮಸ್ತ್ ಶೋಕಿತ್ತನ್, ಮಸ್ತ್ ಶೋಕಿತ್ತನ್, ಮಸ್ತ್ ಎಡ್ಡೆ ಎತ್ತನು. ಆ ಎಂಕ್ಲ ಜಾಸ್ತಿ ಪನ್ಪುಲೆಕ್ ಇಜ್ಜಿ. ದಯಪಂಡ ನಮ್ಮ ಟೀಮ್ ಎತ್ತೆ ಐನ್ ನಮಕ್ ನಿಖಿಲ್ ಬತ್ತದ ಪನೋಡು. ನಮ್ಮ ಟೀಮ್ ದಕ್ಲೆಗ್ ನಿಖಿಲಿಗೆ ಆ ದಸ್ಕತ್ ದಾದ ನಿಖಿಲ್ ಪುರ ಪನೋಡು. ಆಯ್ನತ್ ಬೇಗ ಥಿಯೇಟರ್ ಬಲೆ, ಮಿಸ್ ಮನ್ಪುಚಿ. ಪ್ರತಿಯೊರಿಲ ನಮ್ಮ ತುಳುನಾಡ್ದಕ್ಕೆ ಬದಲು ತುಳು ಸಿನಿಮಾನ ಗೆಂದಲೆ. ಜೈ ದಸ್ಕತ್.
ಆಡಿಯನ್ಸ್ ಪನ್ಪರೆ?
ಆಡಿಯನ್ಸ್ ಗಾವೆ ಪನ್ಪನ ಮಾತೆರ್ಲ ನಾನು ಎಕ್ಕಡ ದುಃಖ ಪನ್ನೋದಿಲ್ಲ. ದಸ್ಕತ್ ಬಲೆ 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 ನನ್ನೆಲ್ಲ ಪನ್ಪನವೇ ದಸ್ಕತ್ ಬಲೆ, ದಸ್ಕತ್ ಗೆಂದಾಲೆ.
Thank you, thank you so much.
Movie, one of the finest movie, script wise ಆವಡ್, ಡೈಲಾಗ್ ವೈಸ್ ಆವಡ್, ಕ್ಯಾಮರಾ ವೈಸ್ ಆವಡ್, ಟೆಕ್ನಿಕಲ್ ವೈಸ್ ಆವಡ್, ಮ್ಯೂಸಿಕ್ ವೈಸ್ ಆವಡ್, ಪೂರಲ ಸೂಪರ್ ಅದು ಕೊಡ್ತಾರೆ. In case you are dubbing this movie, first Malayalam dub ಮನ್ಪಲೆ, because it is one of the finest movie. ಇರೆ ಗೋಡೆಗ್ಲ ರೀಚ್ ಆಪುಂಡು. You can be connect to any people. ಓ language the ಜನಕ್ಲೆಗ್ ಈ ಮೂವಿ ಕನೆಕ್ಟ್ ಆಪುಂಡು. ಈ ಪರ್ಟಿಕ್ಯುಲರ್ ಜನಕ್ಲೆ ಪಂದದ ದಾಪನ್ನಗ ಎಂಕುಲು ದುಂಬುಲ ಇತ್ತಲ ಎಂಕುಲು ಕಾರ್ಪೊರೇಷನ್ ಗಾವಡ್ ಓಡೆಲ್ಲ ಪೋಂಡಲ ಅಲ್ಪ ಸ್ಟ್ರಗಲ್ ಎಂಕ್ಲೆ ಗೊತ್ತುಂಡು ಏತು ಉಂಡು ಬಂದು. ಐನ್ ಮಸ್ತ್ ಪೊರ್ಲುಡು ತೋಜಾದೇರು. ಈ ಅಂಚಿನ ಜನಕ್ಕುಲು ಏಪಾಗ್ಲಾಕ್ಲೆ ಗೊತ್ತಾವಡು ಅಕುಲು ಮಂದಿನ ತಪ್ಪು ದಾದ ಪಂಡದು. ಬಟ್ ಸ್ಟಿಲ್ ದಾದಾಪುನ ಬಂದಾಗ ನಮಕ್ ಅವು ಪನ್ಪದೆ, ಅವು ನಮ್ಮ ಮಂತಿನ ಓಡೆಲ್ಲ ಪೋಪುಜಿ ಬಂದ ಅವು ಪಿರ ನಮ್ಮ ಅಡೆಗೆ ಬರ್ಪುನು ಬಂದ. ಐನಿ ಮೂವಿಡ್ ಸೂಪರ್ ತೋಜಾದೇರು. ಎಸ್, here and there ಪನೋಡಾಂಡ ನಮ್ಮ ದೀಕ್ಷಿತ್ ಎಂಗ್ಲೊಟ್ಟಿಗೆ ಇವೆಂಟ್ ಬಂದಿದ್ದಾರೆ. ಸತ್ಯ ದೇವರನಾಜ ಗೊತ್ತಿದ್ದಾನೆ ಈತ ಪೊರ್ಲು ಆಕ್ಟಿಂಗ್ ಮನ್ಪೇರು ಬಂದದ್ದು. ಸೂಪರ್ ಮಂದಿರ್. ಅನೀಶ್ ಅಣ್ಣ ಒಂದು ಫೈನೆಸ್ಟ್ ಡೈರೆಕ್ಟರ್. ಬೊಕ್ಕ ಇನ್ನ ಚಿಕ್ಕ ತಿಮ್ಮಪ್ಪ ಸೂಪರ್ ಮಂದಿರ್. So all the best to all the teams. Let it go every time ಪನ್ನೋದಿಲ್ಲ ಕೊಡ್ರ. Thank you, thank you so much, thank you.
ಪಲ್ಲೆ ಮೇಡಮ್.
ದಸ್ಕತ್ ಮೂವಿ ಮಸ್ತ್ ಶೋಕ್ ಆದುಂಡು. ದಾಯೆ ಎಂಗ್ಲೆಗ್ ಮಸ್ತ್ ಇಷ್ಟ ಆಂಡ್. ಎಂಗ್ಲ ತುಳುಟು ಈ ನಮ್ಮನೊಂಜಿ ಕ್ರಿಯೇಟಿವಿಟಿ ಆದ ಸ್ಟೋರಿ ಬರ್ಪುಂಡು. ಅಂಚನೆ ಮಾತೆರ್ನಲ ಆಕ್ಟಿಂಗ್ ಅಂತೂ ಆಸಮ್ ಆದುಂಡು. ಅನಿಶನ ಡೈರೆಕ್ಷನ್ ಆದಿಪ್ಪು, ಸ್ಟೋರಿ ಆದಿಪ್ಪು, ಮ್ಯೂಸಿಕ್ ಆದಿಪ್ಪು, ಕ್ಯಾಮ್ರಾ ವರ್ಕ್ ಆದಿಪ್ಪು ಅಂಡ್ ಮಾತೆರ್ನಲ ಒಂಜಿ ಆಕ್ಟಿಂಗ್ ಆದಿಪ್ಪು, ಮಸ್ತ್ ಶೋಕ್ ಆದ್ ಮುಡ್ದು ಬೈದುಂಡು. ಅಂಚನೆ ದೀಕ್ಷಿತನ್ನ ಯಾನ್ ನಿಜ ಪನ್ಪೆ, ಯಾನ್ ಈ ರೀತಿ ಪೊರ್ಲು ಆಕ್ಟ್ ಮನ್ಪರ್ ಬಂದೆ ಯಾನ್ ಎನ್ನದೇತಜಿ ಆತ್ ಪೊರ್ಲದ ಆಕ್ಟ್ ಮಂದರ್ ಈರ್ ಬೊಕ ವಿಶ್ವನ್ನೇ. ಸೊ ಈ ಮೂವಿ ಗೆಂದೊಡೆ, ಈ ಮೂವಿ ನಿಗಲ ಮಾತೆಲ್ಲ ಬತ್ತದ ತೂವೊಡು. ಈ ತುಳುನಾಡದ ಜನಕ್ಲೆಗೆ ಯಾನ್ ಒಂಜೇ ವಿನಂತಿ ಮನ್ಪುನು, ಈ ಮೂವಿ ನಿಗಲ ಮಾತೆಲ್ಲ ಬತ್ತದ ತೂಲೆ. ಅಂಚನೆ ಮಾತೆರೆಗ್ಲ ಪಟ್ಟಲೆ ಮೂವಿ ಎಂಚೊಂಡು ಬಂದು ಮಾತೆರೆಗ್ಲ ಪನೊಂದು ಬಲೆ. ಮಸ್ತ್ ಶೋಕದ ಮೂವಿ, ಏರ್ಲ ಮಿಸ್ ಮನ್ಪೊಡ್ಜಿಂದು 100 ದಿನ ಬಲಿಪೊಡೆ ಮೂವಿ ಆತ ಶೋಕ.
మీరు ಕೊರಿಯರಾ? ಎಸ್, ಪಲ್ಲೆ ಬಾರಿ ಶೋಕ್.
ದಸ್ಕತ್ ಫಿಲ್ಮ್ ಎಂಚ ಇತ್ತು?
ಮಸ್ತ್ ಜೋಗಿತ್ತು. ಸೊ ಮಾತಾಡ್ಲ ಬತ್ತು ತೂಲೆ, ಮಿಸ್ ಮಲ್ಪೊರ್ಸಿದ ಆತೆ ಬರ್ಪುಂಡು ಅಂದೆ. ಅವನಾಗ ಆತು ಪೊರ್ಲು ಮಲ್ದೇರ್ ಸಿನಿಮಾ. ಡೈರೆಕ್ಷನ್ ಆದುಪ್ಪು, ಮ್ಯೂಸಿಕ್ ಆದುಪ್ಪು, ಸ್ಕ್ರೀನ್ ಪ್ಲೇ ಆದುಪ್ಪು, ಪೂರಲ ಭಯಂಕರ ಶೋಕ್ ಉಂಡು. ಸೊ ಪ್ಲೀಸ್ ಬತ್ತೂಲೆ ಮಾತೆಲ್ಲ, ದಸ್ಕತನ್ ಗೆಂದಲೆ.
ಈಗ ದಾದ ಇಷ್ಟ ಆಗಿದೆ ಮೂವಿ?
ಎಂಕ್ ಪೂರಲ್ ಇಷ್ಟ, ನೆಕ್ಸ್ಟ್ ಅಲ್ಟಿಮೇಟ್ ಸಿನಿಮಾನ ಇಷ್ಟ ಅಂಡ್. ಸೊ ಇಟ್ಟು ಅವು ಒಂದು ಬರ್ಪುಂಡು, ಸಿನಿಮಾನೇ ಬಾರಿ ಬರ್ಲು ಸಿನಿಮಾ ಪೂರೆಲ್ಲ ಬತ್ತುಲೆ.
ಎಂಚ ಇತ್ತು?
ದಸ್ಕತ್ ಯಾನ್ ತೂದು ಬತ್ತೆ, ಸೂಪರ್ ಆಂಡ್ ಮೂವಿ. ಇರ್ ಮಾತೆಲ್ಲ ಬತ್ತು ದಸ್ಕತ್ ತೂಡು, ಆತು ಬಾರಿ ಶೋಕ್ ಇಪ್ಪು ಉಂಡು, ಬಾರಿ ಶೋಕ್ ಉಂಡು. ನಿಮಗೆ ಸೊ ನೀವು ಮೂವಿ ಬಂದ್ ನೋಡಿದ್ಮೇಲೆ ಅನ್ಸುತ್ತೆ, ವಾವ್, ಇಂಥ ಮೂವಿನ ನಾನು ನೋಡದೆ ಇದ್ದಿದ್ರೆ ಮಿಸ್ ಮಾಡ್ಕೊಬಿಡ್ತಿದ್ನೇನೋ ಅಂತ ನಿಜವಾಗ್ಲೂ ನಿಮಗೆ ಫೀಲ್ ಆಗುತ್ತೆ. ಅಷ್ಟು ಸಖತ್ತಾಗಿದೆ ಮೂವಿ. ಸೊ ನಿಮ್ಗೆ ಒಂದೊಂದು ಸೀನ್ಗೂನು ಎಲ್ಲೂ ಬೋರ್ ಆಗಲ್ಲ, ಅಷ್ಟು ವಾವ್ ಫೀಲ್ ಇದೆ. ಸೊ ಎಲ್ಲರೂ ಬಂದು ನಮ್ಮ ದಸ್ಕತ್ ಮೂವಿನ ತೂದು ಸಪೋರ್ಟ್ ಮಲ್ಪೊಡು. ಆತು ಬಾರಿ.
ತುಳು ತುಂಬಾ ಚೆನ್ನಾಗಿ ಮಾತಾಡಿದ್ದೀರಾ.
ತುಳು ದಾಯಿಗ್ ಪಂಡ ಎನ್ನ ಫ್ರೆಂಡ್ ಸರ್ಕಲ್ ಆಲ್ಮೋಸ್ಟ್ ಮಂಗಳೂರು ಮಂಗಳೂರವರಿದ್ದಾರೆ. ಸೊ ಹಾಗಾಗಿ ಹಾಗಾಗಿ ನಾನು ತುಳು ಕಲ್ತು ತುಳು ಮೂವಿನ ನೋಡಿದ್ದೀನಿ. ಫುಲ್ ಫುಲ್ ಅರ್ಥ ಆಗಿದೆ, ಸಖತ್ತಾಗಿದೆ. ಇದು ಆದಷ್ಟು ಬೇಗ ಕನ್ನಡಕ್ಕೆ ಬರಬೇಕು. ಕನ್ನಡದವರು ನೋಡಿ ಪಕ್ಕ ಮೆಚ್ಚೆ ಮೆಚ್ಚುತ್ತಾರೆ, ಯಾಕಂದ್ರೆ ಅಷ್ಟು ಸಖತ್ತಾಗಿದೆ movie. So all the very best Daskat.
Thank you. Film ನಿರ್ದೇಶಕರಂತ ನಮ್ಮೊಟ್ಟಿಗೆ ಇದ್ದಾರೆ ಅನೀಸ್ ಪೂಜಾರಿ ವೇಣುದವರು. ಸರ್, ಹೇಳಿ ಸರ್, ಹೇಗಿದೆ?
Thank you so much. ಸುರುಕಾದ ಮಾತ ನಮ್ಮನ್ನ ರಿವ್ಯೂ ಕೊಡ್ತಿರಂಚಿತ್ನ ಜನಕುಲು, ಪ್ರೇಕ್ಷಕರು. ಸೊ ಭಯಂಕರ ಒಂಜಿ ಪ್ರೌಡ್ ಫೀಲ್ ಉಂಡು. ಅದೇ ತಿಮ್ಮಣ್ಣ, ಜನಕುಲು ತೂದು ಪನೋಡು ಎಂಕ್ಲು ಬಾರಿ ಆಸೆ ಇತ್ತ. ಮಾತೆರ್ಲ ಪನೊಂದುಲ್ಲೆರ್ ಸಿನಿಮಾ ಎಡ್ಡೆ ಉಂಡು. ಐಡ್ದು ಮಿತ್ತ ಲಜ್ಜಿ. ಸೊ ತೂಯಿನಕುಲು ಮಾತೆರ್ಲ ಫಸ್ಟ್ ವೀಕ್ ಡೇ ಬರ್ಪವನ್ಲ ಕಾವಡು ಜನಕ್ಲೆನ್. ಸೊ ಇನಿ ಫಸ್ಟ್ ಡೇ ಫಸ್ಟ್ ಶೋನೆ ಫಿಲ್ ಆತಂಡು. ಮಾತ ಥಿಯೇಟರ್ಲ ಜನಕುಲು ಬರೋಂದುಲ್ಲೆರ್ ಒಂಜಿ ಇನ್ಫಾರ್ಮೇಶನ್ ತಿಕ್ಕಂಡು. ಸೊ ಶುಕ್ರವಾರ ದಾನಿ ಮಸ್ತ್ ಎಡ್ಡೆ ದಿನಕ್ಕೆ ಶುರು ಮಾಡ್ತದ.
ದೇವೆರ್ನ ಅಜ್ಜನ ಮಾತ ದಯ ಉಂಡು ಎಂಕ್ಲೆಗ್ ಅನ್ಸುಂಡು. ಬೊಕ ಒಂಜಿ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊರೊಡೊಂದು ಭಯಂಕರ ಟ್ರೈ ಮಲ್ತದ ನಮ್ಮ. ಸೊ ಬಲೆ ಸಿನಿಮಾ ಅಂತುಲೆ ಫಸ್ಟ್ ವೀಕ್ ಬತ್ತು ತೂದು ಎಂಕ್ಲೆ ಸಪೋರ್ಟ್ ಮಾಡಿ.
ಸೊ ಇನಿ ಫಸ್ಟ್ ಶೋ ಫಸ್ಟ್ ಅಂದ್ ಫುಲ್ ಆತಂಡು. ಸೊ ಐತ ಫೀಲ್ ಎಂಚ ಒಂದಿರೆ?
ಫೀಲ್ ಎಂಕ್ ಫಸ್ಟ್ ಬೋರ್ಡಿಗೆ ಒಂದಿತ್ತು, ಇನ್ನಿತ್ತ ರಿಲೀಫ್ ಆತಂದು, because audience ಇಷ್ಟ ಆದ ಅಂದ್ ನನ್ನ ಬರ್ಪುನಕ್ಲೆಗ್ ಇಷ್ಟ ಆವಡು, ನನ್ನ ಒಂಜಿ ಆತನ ಬರಲ್ಲ. ಸೊ ಫಸ್ಟ್ ಶೋಡು ಮಾತ್ರ ಇಲ್ಲಿ ಇಷ್ಟ ಆತಂದು ಒಂಜಿ ಭಯಂಕರ ಖುಷಿ.
ಅಂಡ್ ಸರ್, ಹೆಂಗ ಡೌಟ್ ಇತ್ತು, ನಿಕಲ್ ಒಂಜಿ ದಕ್ಷ ಮಾತೆಲ್ಲ ಒಂಜಿ ಪ್ರೀಮಿಯರ್ ಶೋ ದೀಪೇರು ಅಣ್ಣ, ನಿಕಲ್ ಒಂಜಿ ಪ್ರೀಮಿಯರ್ ಶೋ ದೀತಿಜರ್ ಅಣ್ಣಲ ಐತು ಫುಲ್ ಉಂಡು. ಆ ಪ್ರೀಮಿಯರ್ ಶೋ ದಾಯ ದೀತಿಜರ್ ಒಂಜಿ?
ನಮ್ಮ ಕೊಂಜಿ ಪ್ಲಾನ್ ಇತ್ತು ನೆಂಚ ಪಂಡ, ಈ ಸಿನಿಮಾ ಮಲ್ಪನ ನಮ್ಮ ಐಕೆ ಜನಕುಲು ಅಕಲ್ನ ಒಂಜಿ ಒಪಿನಿಯನ್ ನಮ್ಮ ನೋಡು. ಅದಕ್ಕೋಸ್ಕರ ನಮ್ಮ ಪ್ರೀಮಿಯರ್ ಪ್ಲಾನ್ ಮಲ್ತಿದ್ದ, ಡೈರೆಕ್ಟ್ ಶೋನೆ ಮಲ್ತ. ಸೊ ಡೈರೆಕ್ಟ್ ಶೋಗ್ ಬರ್ತಾರೆ, ಅಕಲೇ ಟಿಕೆಟ್ ಬುಕ್ ಮಾಡ್ತಾರೆ. ಅಕಲೇ ಟಿಕೆಟ್ ಬುಕ್ ಮಲ್ತದ ನಮ್ಮ ಸಿನಿಮಾ ತೂದು ರಿವ್ಯೂ ಕೊರಿಯರ್. ಅದಕ್ಕೋಸ್ಕರ ಭಯಂಕರ ಒಂಜಿ ಖುಷಿ.
Thank you, thank you.
ಒಂಜಿ ಮಾತ ಇಡೀ ತಂಡ ಸೇರ್ದು ಒಂಜಿ ಪ್ರಾಡಕ್ಟ್ ಮಲ್ದ. ಐಟ್ ಭರ್ಪೂರ ಇಂಚಿನ ಕಾಮಿಡಿಲಾ ಉಂಡು, ಕಂಟೆಂಟ್ಲಾ ಉಂಡು, ಎಮೋಷನ್ಲಾ ಉಂಡು, ಪೂರ ಸೇರ್ದಿನ ಒಂಜಿ ಪ್ಯಾಕೇಜ್ ಉಂಡು.
ಅವೆಡ್ದು ಒಂಜಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ದಾಯ ಪಂಡ ಗೌರ್ಮೆಂಟ್ ದಾಖಲೆ ಒಂಜಿ ಇಂಚ ಬೇಲೆ ಮಲ್ಪರ ಅಂದ್ರೆ ಇದೇ ಗೊತ್ತುಂಟು. ಸೊ ಐತ ಒಂಜಿ ಕಂಟೆಂಟ್ ಕೊಡ್ತಾರೆ ಓ ಇಂಚ.
ಅವು ಲಂಚಾವತಾರದ ಸರಿ, ಒಂದು ಲಂಚಾವತಾರಲ ಉಂಡು, ಬೊಕ್ಕೊಂಜಿ ಬೊಕ್ಕೊಂಜಿ ವಿಷಯ ಎಲ್ಲ ಉಂಡು, ಪನಿಯರೇ ಗೊತ್ತುಜ್ಜಿ. ಸೊ ಅಂಚಾದ್ ಎಂಕಂತೂ ಮಸ್ತ್ ಇಷ್ಟ ಅಂದ್. ದೇಪಣ್ಣ ಯಾನ್ ಪಾತ್ರ ಮಲ್ತೊಂದು ಉಪ್ಪುನಗನೆ ಪಂತೇನ್, ಈ ಪಾತ್ರ ಮಾತ್ರ ಏನನ್ನು ದೆರ್ಪುಂಡು ಬಂದು ಪಂತೇನ್. ಅಂಚಿನ ಆತುಂಡು. ದೇಗ ಮನಗ ಎಣ್ಣೆ ಎದುರು ತಿಕ್ಕದಿನ ದೀಕ್ಷಿತ್ ಅಣ್ಣಿಂಜೆ, ಯುವ ಶೆಟ್ಟಿ, ಮಂಜುಳಾ ಇಂಚಿನ ಪೂರ ಕ್ಯಾರೆಕ್ಟರ್ ಇಂಕ ಅಕುಲು ಬನ್ನಾಗ ಅಕುಲ ಮಲ್ಪುನೇರ್ ಜಾಸ್ತಿ ಯಾನ್ ಮನ್ಪುಡು, ಅಕುಲ್ ಮಲ್ಪುನೇರ್ ಜಾಸ್ತಿ ಯಾನ್ ಮಲ್ಪುಡು ಪನ್ಪುನ ಕಾಂಪಿಟೇಷನ್ ಇತ್ತಂಡು. ಒಂಜಿ ಮೀಟ್ ಅನೀಶ್ ಡೈರೆಕ್ಟರ್ನ ಪ್ರೆಷರ್ ಇತ್ತು. ಇಜ್ಜಿ ಒಂದು ಆ ನಿಕ್ಲ ಈ ಫಿಲ್ಮ್ ನಿಕ್ಲ ಒಂದು ಆಪನೇ ಇಜ್ಜಿದ್ದು ಒಂಜಿ 100 ಸಲ ಬಂದು ಪೇರೆ ಅವು. ಎಂಕ್ ಬಾರಿ ಖುಷಿ ಅಂಡ್. ಒಂದೊಂಜಿ ಇಂಚಿನ ಒಂಜಿ ತಂಡಡ್ ಕೆಲಸ ಮಲ್ದೆ. ಅಂಚ ದೀಕ್ಷಿತ್ ಉದಯೋನ್ಮುಖ ಹೀರೋ, ಅವಳ violence hero, violence hero, violence star ಅಂತ ಬರ್ತಾರೆ.
ಪಲ್ಲೆ ದೀಕ್ಷಿತನ ಒಂಜಿ ಈರ್ನ ಒಂಜಿ ಒಂಜಿ ಓಲಾ ದಕ್ಷಿಣ ಫಿಲ್ಮ್ ಒಂಜಿ ಹೀರೋನ್ ಲಕ ತೋಜಾರು. ಈ ನಾರ್ಮಲ್ ಒಂಜಿ ಫ್ರೆಂಡ್ ಗ್ರೂಪ್ ಸೇರ್ದ ಒಂಜಿ ಒಂಜಿ ಎಡ್ಡೆ ಕ್ಯಾರೆಕ್ಟರ್ ಬೈದ ನೀರ್ನ ಪನ್ರ, ಇದು ಕ್ಯಾರೆಕ್ಟರ್ ಬಗ್ಗೆ ದಾದ ಪನ್ರ?
ಕ್ಯಾರೆಕ್ಟರ್ ಬಗ್ಗೆ ಇಷ್ಟ ಉಂಟು. ಶೇಖರ್ ಆದ ಮಲ್ಲೆ ಅಲ್ಪೆಪ್ಪನ ಶೇಖರ್ ಆಗ್ಲ ಮುಲ್ಪೆಪ್ಪನ ದೀಕ್ಷಿತ್ಗಳ ಮಸ್ತ್ ವ್ಯತ್ಯಾಸ ಉಂಟು. ಯಾನ್ ಕೇನುನ್ನ ಈತೆ ಈ ಮೂಲಕ ನಿಗ್ಲ ಯೂಟ್ಯೂಬ್ ಚಾನಲ್ the ಮೂಲಕ ಯಾನ್ ಕೇನುನ್ನ ಐತೆ, ಹೊರ ಥಿಯೇಟರ್ ಬಲೆ, ಹೊರ ಥಿಯೇಟರ್ ಬತ್ತ ಸಿನಿಮಾ ಅಂತೂಲೆ ಮಲ್ಲ ಮಟ್ಟದ ನಿಕ್ಲು ದಸ್ಕತ್ ಪಾಡ್ದು ಖಂಡಿತ ಪೋಪರ್. ನಿಕ್ಲೆಗ್ ಎಂಚ ಆತನಂದು ಪನ್ಲೆ. ಐರ್ದು ಬೊಕ್ಕ ಎಂಗ್ಲ ಕೇನುವ ಒಂಜಿ ಎಡ್ಡೆ ಸಿನಿಮಾ ಮಲ್ದ ಸಿನಿಮ್ಯಾಟಿಕ್ ಫೀಲ್ ಖಂಡಿತವಾದ ಥಿಯೇಟರ್ ತಿಕ್ಕು.
ಬೊಕ್ಕ ಈ ಸಿನಿಮಾ ಪ್ರತಿ ಒರಿ ಅಭಿನಯ ಮಲ್ತಿನ ಎಲ್ಲ ಅಕಲ್ ಅಕಲ್ನ ನೂದು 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 ಪರ್ಸೆಂಟ್ ಕೊಡ್ತೇನೆ. ಈ ಮೇಟ್ ಸಂತೋಷ್ ಗುಂಪಲಾಜೆ 100% ಕೊಡ್ತೀರಿ. ಅಂಚನೆ ಎಡಿಟರ್ ಗಣೇಶ್ ನೀರ್ಚಾಲ್ 100% ಕೊಡ್ತೇವೆ, ಸಮರ್ಥನ ಹೆಸರಾವು 100% ಕೊಡ್ತೇವೆ, ಅಂಚನೆ ಅನೀಶ್ಲ ಅರ್ನ 100% ಕೊಡ್ತೇವೆ. ಬೊಕ್ಕ ಕಲಾವಿದರನ್ನ ಇಂಕುಲ್ಲ ಮಾತ 100% ಕೊಡ್ತಾ. ಸೊ ಅಂಚ ಅದು ಈ ವೈಬ್ರೇಟಿಗೆ ಕಾರಣ ಅಂತ ಪನ್ಪೇನೆ.
100% ಕೊಡ್ತೀನಿ. ಫಿಲ್ಮ್ ಈತ್ ಗೆಂದಾದ್ ಕೊರ್ತಂಡು ಆಯ್ತು ಸೆಲೆಬ್ರೇಷನ್ ನಿಕ್ಲು ಉಲ್ಲಾರು. ಸೊ ನನಾತ್ ಎಡ್ಡೆ ಬೋರ್ಡ್ ಅಂದು ಎಂಕಲ ಒಂದು ಚಾನಲ್ ಮುಖಾಂತರ ಎಂಕಲ ಒಂದು ಆಡಿಯನ್ಸ್ ಮುಖಾಂತರ ಪ್ರಯಾಣದಲ್ಲಿ. Thank you sir.
ಬೊಕ್ಕ ಜನಕುಲು ಈ ಸಿನಿಮಾನು ತೂವೋಡು. ನಲ್ಲಾತ ಒಂಜಿ ಒಂಜಿ ವಾರ ರಡ್ಡು ವಾರ ಹೌಸ್ಫುಲ್ ಆದ ರನ್ ಆಂಡಂದಾಂಡ ನೆಟ್ ನಿರ್ಮಾಪಕ್ಕೆ ಕರೆಕ್ಟ್ ಗೆಂದುವೇರು. ನಿರ್ಮಾಪಕ್ಕೆ ಗೆಂದನಂದಾಂಡ ಸಿನಿಮಾ ಗೆಂದನಂದ ಲೆಕ್ಕ, ಸಿನಿಮಾ ಗೆಂದನ ಕುಡಂಜಿ ಸಿನಿಮಾಗ ನಾಂದಿ ಇಂದ ಲೆಕ್ಕ. ಅಂಚ ಅದು ಮಾತೆ ನಿಕ್ಲ ಚಾನಲ್ the ಪರವಾದ ಕೇರ್ನು ಮಾತಾ ತುಳುನಾಡದ ಒರ್ಮೆ ತುಳುವೆರೆಗೆ ಸೊಲ್ಮೆ ಸಂದಾದಿ ಯಾನ್ ಈತೆ ನಟನು ದಾದಂದು ಮನ್ನಾಗ ಈ ಸಿನಿಮಾನ ಗೆನ್ನದು ಕೊರ್ಲಿ. ನಿಕ್ಲೆ ನೆಟ್ ದಾಲ ಮೋಸ ಇಜ್ಜಿ. ತೂಯಿನೆಕ್ ಕೊರ್ನ ಕಾಸು ಕೊರ್ನ ಕಾಸಿಗೆ ಕರೆಕ್ಟ್ ನಿಕ್ಲೆಗ್ ಅಸಲ್ ದಿಕ್ಕುಡು. ಸೊ ಇಂಕ್ಲೆ ಗೆಂದಾದ ಕೊರ್ಂಡ ನನೊಂಜಾತ್ ಸಿನಿಮಾಗು ನಾಂದಿ ಆಪುಂಡು ಕೇನೊಂದು.
Thank you, thank you.
ಧನ್ಯವಾದ.
ಗೈಸ್, ತೂಯರ ಐತ್ ಬರ್ತದೆ ದಕ್ಷ ಫಿಲ್ಮ್ the ಒಂಜಿ ಎಂಚ ಎನರ್ಜಿ ಇತ್ತುಂಡು, ಎಂಚ film the first show first full ಆತುಂಡು, house full ಆತುಂಡು. ತೂಯರ ಐತ್ ಬರ್ತು. ಸೊ ಏ ಮಾತ ರಿವ್ಯೂ ಕೊಡ್ತಾರೆ ಅಂತ ತೋಲೆ ಆ ರಿವ್ಯೂ ಕೊರ್ದು ಅಂಚನೆ ಎಂಕಲ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಎಂಕಲ್ನ ಒಂಜಿ ಚಾನಲ್ ಸಪೋರ್ಟ್ ಮಲ್ಪಲೆ ಏನೊಂದು. Bye bye, take care.